ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡದ 12ನೇ ಸೀಸನ್ ಮೊದಲ ಮಿನಿ ಫಿನಾಲೆ ಶುರುವಾಗಿದ್ದು, ಹಲವು ಟ್ವಿಸ್ಟ್ಗಳು, ಸರ್ಪ್ರೈಸ್ ಎಲಿಮಿನೇಷನ್ಗಳೊಂದಿಗೆ ನಡೆದ ಎಪಿಸೋಡ್ನಲ್ಲಿ cockroach Sudhi mini finale winner ಆಗಿದ್ದಾರೆ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅಭಿಷೇಕ್, ಅಶ್ವಿನಿ ಎಸ್, ಸ್ಪಂದನಾ ಸೋಮಣ್ಣ ಮತ್ತು ಮಂಜು ಭಾಷಿಣಿ ಡೇಂಜರ್ ಝೋನ್ ನಲ್ಲಿದ್ರು. ವೀಕ್ಷಕರ ವೋಟ್ ಆಧಾರದ ಮೇಲೆ ದೊಡ್ಡ ಮನೆಯಿಂದ ಅಶ್ವಿನಿ ಎಸ್ ಮತ್ತು ಮಂಜು ಭಾಷಿಣಿ ಎಲಿಮಿನೇಟ್ ಆಗಿದ್ದಾರೆ. ಇನ್ನು ಈ ಸೀಸನ್ನ ಮಿನಿ ಫಿನಾಲೆಯನ್ನ ಗೆದ್ದು ಬೀಗಿದ್ದಾರೆ ಟಗರು ಖ್ಯಾತಿಯ ಕಾಕ್ರೋಚ್ ಸುಧಿ. ಹೌದು ವೀಕ್ಷಕರೇ, ಅಶ್ವಿನಿ ಗೌಡ, ಮಾಳು, ಕಾಕ್ರೋಚ್ ಸುಧಿ ಹಾಗೂ ರಶಿಕಾ ಶೆಟ್ಟಿ ಫೈನಲಿಸ್ಟ್ಗಳಾಗಿದ್ರು. ಇನ್ನು ಮಿನಿ ಫಿನಾಲೆಗೆ ಮುನ್ನ ಈ ನಾಲ್ವರಿಗೂ ಒಂದು ಸೀಕ್ರೆಟ್ ಟಾಸ್ಕ್ ನೀಡಲಾಗಿತ್ತು. ಈ ಟಾಸ್ಕ್ ನ ಅಚ್ಚುಕಟ್ಟಾಗಿ ಕಂಪ್ಲೀಟ್ ಮಾಡಿ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮೊದಲ ಫಿನಾಲೆಯ ವಿನ್ನರ್ ಆಗಿದ್ದಾರೆ ಕಾಕ್ರೋಚ್ ಸುಧಿ. ಮಿನಿ ಫಿನಾಲೆಯ ವಿನ್ನರ್ ಆಗಿರುವಂತಹ ಕಾಕ್ರೋಚ್ ಸುಧಿಗೆ ಕಿಚ್ಚ ಸುದೀಪ್ ಅವರು ಒಂದು ಸೂಪರ್ ಪವರ್ ಕೂಡ ಘೋಷಿಸಿದ್ದಾರೆ. ಏನಿದು ಸೂಪರ್ ಪವರ್ ಅನ್ನೋದಾದ್ರೆ, ಇದರ ಅನುಸಾರ ಒಂದು ಬಾರಿಗೆ ನಾಮಿನೇಷನ್ ನಿಂದ ಸ್ವತಃ ಇಮ್ಯುನಿಟಿ ಪಡಿಬಹುದು ಅಥವಾ ಬೇರೊಬ್ಬ ಸ್ಪರ್ಧಿಯನ್ನ ಕೂಡ ಸೇವ್ ಮಾಡಬಹುದು. ಈ ಸೂಪರ್ ಪವರ್ ಸುಧಿ ಅವರ ಈಗಿನ ಸ್ಥಾನವನ್ನ ಇನ್ನಷ್ಟು ಬಲಪಡಿಸಿದೆ, ಅದರಲ್ಲಿ ನೋ ಡೌಟ್. ಆದ್ರೆ ಕಾಕ್ರೋಚ್ ಸುಧಿ ತಮಗೆ ಸಿಕ್ಕಿರುವಂತಹ ಸೂಪರ್ ಪವರ್ ಅನ್ನ ಹೇಗೆ ಬಳಸ್ಕೊಳ್ತಾರೆ ಅನ್ನೋದು ಮಾತ್ರ ಇಲ್ಲಿ ಕುತೂಹಲ. ಇನ್ನು ಪ್ರತಿ ವಾರಾಂತ್ಯದಲ್ಲಿ ಕಿಚ್ಚನ ಚಪ್ಪಾಳೆ ಬಹಳ ಗಮನ ಸೆಳೆಯುತ್ತೆ. ಅದಕ್ಕೆ ಅರ್ಹ ಕಂಟೆಸ್ಟ್ಗಳನ್ನ ನೋಡಿ ಬಾದ್ಶಾ ಚಪ್ಪಾಳೆಯನ್ನು ಸಹ ಕೊಡ್ತಾರೆ. ಈ ಬಾರಿ ಕಿಚ್ಚನ ಚಪ್ಪಾಳೆ ಯಾರ ಪಾಲಾಗಿದೆ? ಅವರು ಮಾಡಿದಂತಹ ಕೆಲಸ ಆದ್ರೂ ಏನು? ಹೌದು, ಅಶ್ವಿನಿ ಗೌಡ ಹಾಗೂ ಜಾನ್ವಿ ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡಿದ್ರು. ರಕ್ಷಿತಾ ಶೆಟ್ಟಿಗೆ ಹರ್ಟ್ ಆಗುವ ರೀತಿಯಲ್ಲಿ ಮಾತನಾಡಿದ್ರು. ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಅಶ್ವಿನಿ ಗೌಡ ಅವರ ಕೆಲ ಪದ ಬಳಕೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಚರ್ಚೆ ಆಗ್ತಾ ಇತ್ತು. ಅಷ್ಟೆಲ್ಲ ಟಾರ್ಗೆಟ್ ಮಾಡಿದ್ರು ರಕ್ಷಿತಾ ಶೆಟ್ಟಿ ಮಾತ್ರ ಜಗ್ಗದೆ ನಾನು ಮಾಡಿದ್ದು ಸರಿ, ನಾನು ಯಾರಿಗೂ ತಲೆಬಾಗಲ್ಲ ಅನ್ನೋ ಧೈರ್ಯದಲ್ಲಿ ಅಶ್ವಿನಿ ಗೌಡ ಹಾಗೂ ಜಾನ್ವಿಗೆ ಟಕ್ಕರ್ ಕೊಟ್ಟಿದ್ರು. ಈ ಸಮಯದಲ್ಲಿ ರಕ್ಷಿತಾ ಶೆಟ್ಟಿಗೆ ಗಿಲ್ಲಿ ನಟ ಬಿಟ್ರೆ ಮನೆಯಲ್ಲಿ ಇನ್ಯಾರು ಕೂಡ ಸಪೋರ್ಟ್ಗೆ ಬರ್ಲಿಲ್ಲ. ಇನ್ನು ಇದೇ ಕಾರಣಕ್ಕೆ ಈ ವಾರದ ಕಿಚ್ಚನ ಚಪ್ಪಾಳೆ ಗಿಲ್ಲಿ ನಟನ ಪಾಲಾಗಿದೆ. ಅಂದಾಗೆ ಇಲ್ಲಿಗೆ ಅಕ್ಸೆಪ್ಟ್ the unexpected concept ಮುಗ್ದಿಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಎಲಿಮಿನೇಷನ್, ವೈಲ್ಡ್ ಕಾರ್ಡ್ ಎಂಟ್ರಿ ಮತ್ತು ಸೂಪರ್ ಪವರ್ಗಳು ಪ್ರೇಕ್ಷಕರಲ್ಲಿ ಕುತೂಹಲವನ್ನ ಮತ್ತಷ್ಟು ಇನ್ನಷ್ಟು ಹೆಚ್ಚಿಸಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ.